BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ರಾಮ ರಾಮೇತಿ ರಾಮ ರಾಮೇತಿ. ಸೀತಾರಾಮಚಂದ್ರ ಸ್ವಾಮಿನಃ ಪರಮಾನುಗ್ರಹ ಕೃಪಾಶೀರ್ವಾದ ಪರಿಪೂರ್ಣ. ಓಂ ಶನ್ನೋ ಮಿತ್ರ ವೇದಾಃ ಮೇ ಸಪ್ತತೆ ಅಗ್ನೇ ಸಪ್ತಹೋತ್ರಂ ಓಷಧಯ ಹಿರಣ್ಯಪರ.
ಓಂ ತತ್ಪುರುಷಾಯ
ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ತತ್ಪುರುಷಾಯ
ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ದೇವತಾಭ್ಯೋ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಭದ್ರಂ ಕರ್ಣೇ.
ವಿಶ್ವಯಾಮದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್थिರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿः ಯಮೇವ ದೇವಹಿತಂ ಯದಾಯುಃ.
ಹಿಂದೆ ಬರೋ, ಹಿಂದೆ ಬರೋ, ಹಿಂದೆ ಬನ್ನಿ.
ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಶಾಂತಿ ಶಾಂತಿ ಶಾಂತಿ.
ॐ स्वस्ति.
ಸೀದಾ ಬಂದ್ರೆ ಅಲ್ಲಿ ಕ್ರಾಸಿಂಗ್ ಬಂದ್ರೆ ಬರ್ಗೂರು ರೋಡಲ್ಲಿ ದೊಡ್ಡದೊಂದು ಫ್ಲೆಕ್ಸ್ ಹಾಕ್ಯಾವ್ರೆ. ಹ್ಮ್ ಕಳಿಸ್ತೀನಿ ನೋಡಿ.
ಈ ಕಡೆ ಬರ್ತಿಲ್ಲ, ಈ ಕಡೆ ಬರ್ತಿಲ್ಲ,
ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಎರಡು ಬರ್ತಿಲ್ಲ ನೋಡು.
ಕೋರೆ ಕಪ್ಪಿನ ಭಾವ ಮೊರೆ ಬಗಲದ ಕಿವಿ ಕೋರೆದಡೆಯ ನಾರಮ್ಮ.
ಮೂರು ಕಣ್ಣನ ಸುತ ಮುರಿದಿಟ್ಟ ಚಂದ್ರನ ಧೀರತ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಅನಾರಮ್ಮ. ಉಟ್ಟದಟ್ಟೆಯು ಬಿಗಿದುಟ್ಟ ಚಲ್ಲಣದ ದಿಟ್ಟತ ನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನುಲ್ಲ ಭಾಷಿಗ ನಿವನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನುಲ್ಲ ಭಾಷಿಗ ನಿವನಾರಮ್ಮ.
ಬರಗಾಲ ಸಾವಿರ ಅಡಿ ಸಾವಿರದ ನೂರು ಅಡಿ ಕೊರಗರು ನೀರು ಸಿಗದಂತ ಕಾಲದಲ್ಲಿ ಸರಳವಾಗಿ ಆಚರಿಸ್ಕೊಂಡು ನಮ್ಮ ತಾಲೂಕಿನ ನೀರು ತರಲೇಬೇಕು ಪಣ ತೊಟ್ಟು ಇವತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು, ಜನಪ್ರತಿನಿಧಿಗಳನ್ನು ಇವತ್ತು ಕಿವಿಯಿಂದಿ ಇವತ್ತು ಸತತವಾಗಿ ಹೋರಾಟ ಮಾಡಿ ಇವತ್ತೇನಾದ್ರೂ ಶಿರಾ ತಾಲೂಕಿಗೆ ನೀರು ಬಂದಿದೆ, ಹೇಮಾವತಿ ಇವತ್ತು ಇವತ್ತು ಶಿರಾ ತಾಲೂಕಿಗೆ ನೀರು ಬಂದಿದೆ ಅಂದ್ರೆ ಇವತ್ತು ಪರಮ ಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದ ಬಂದಿದೆ ಅಂತೆಲ್ಲ ನಾನಾದ್ರೂ ಹೇಳಕ್ ಬಯಸ್ತೇನೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಕಳ್ಳಂಬೆಳ್ಳ ಕೆರೆ ಇರ್ಬೋದು, ಶಿರಾ ಕೆರೆ ಇರ್ಬೋದು, ಮದ್ಲೂರ್ ಕೆರೆ ಇರ್ಬೋದು, ಇವತ್ತು ಎಲ್ಲಾ ಕೆರೆಗಳು ತುಂಬಿ ಇವತ್ತು ನಾವು ನಾನ್ನೂರು ಐನೂರು ಅಡಿ ಒಳಗಡೆ ಇವತ್ತು ನೀರು ಕಾಣ್ತಾ ಇದ್ದೇವೆ. ಇವತ್ತು ಇವತ್ತು ಸ್ವಾಮೀಜಿಯವರು ಈ ತಾಲೂಕಿಗೆ, ಈ ರಾಜ್ಯ ಈ ರಾಜ್ಯಕ್ಕೆ ಕೊಟ್ಟಂತ ಇವತ್ತು ನೀರು ನಿಜವಾಗ್ಲೂ ಸಹ ನಾವೆಲ್ಲರೂ ಅವ್ರನ್ನ ಮನಸ್ಸು ಪ್ರೇರಣೆಯಿಂದ ನಾವು ಜ್ಞಾಪನ ಮಾಡ್ಕೋಬೇಕಾಗ್ತೈತೆ. ಇವತ್ತು ನಾನಾದ್ರೂ ಹೇಳೋದಷ್ಟೇ, ಇವತ್ತು ಆ ಸ್ವಾಮೀಜಿಗಳು ಆ ಗುರುಗುಂಡ ಬ್ರಹ್ಮೇಶ್ವರ ಅವ್ರಿಗೆ ಒಳ್ಳೆ ಆಯಸ್ಸು, ಒಳ್ಳೆ ಐಶ್ವರ್ಯ ಕೊಟ್ಟು ಇವತ್ತು ತಾಲೂಕಿನಲ್ಲಿ, ರಾಜ್ಯದಲ್ಲಿ ಒಳ್ಳೆ ಗುರುಗಳಾಗಿ ಪ್ರಜ್ವಲಿಸಲಿ ಅಂತಲಾದ್ರೂ ನಾನಾದ್ರೂ ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹೆಚ್ಚಿನದಾಗಿ ಆಯುಷ್ ಕೊಡ್ಲಿ ಅಂತಲ್ಲ ದೇವರ ಗುರುಗುಂಡ ಬ್ರಹ್ಮೇಶ್ವರನ ನಂಜಪ್ಪಯನ್ನು ಬೇಡ್ಕಂತ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯ.
गातै यज्ञाय दैवी स्वस्तिरस्तु नः। ऊर्ध्वं जिगातु भेषजम् शञ्चतुष्पदे।
ॐ
ಗುರುಪಾದುಕಾಭ್ಯಾಂ ನಮಃ. ಧ್ಯಾನಂ ಸಮರ್ಪಯಾಮಿ. ಓಂ ಆಪೋ.
ಸ್ವಾಮೀಜಿಯವರು ಪ್ರಪ್ರಥಮ ಬಾರಿಗೆ ನೀರಿನ ಹಕ್ಕೊತ್ತಾಯವನ್ನು ಪ್ರಾರಂಭ ಮಾಡಿದರು. ಅದರ ಫಲ ನಾವೆಲ್ಲ ಇವತ್ತು ಅನುಭವಿಸ್ತಾ ಇದ್ದೀವಿ. ಈ ಟಿ ವಿಗಳನ್ನು ಆನ್ ಮಾಡಬೇಕು. ಟಿ ವಿ ಆನ್ ಮಾಡಿದ ತಕ್ಷಣ ಬರ್ತಕ್ಕಂಥ ನ್ಯೂಸು, ಸ್ವಾಮೀಜಿಗಳು ಮೂರು ಜನ ಬರ್ತಾರೆ. ಒಬ್ಬರನ್ನ ಹೆಂಗ ಮರ್ಡರ್ ಮಾಡಿದ್ರು, ಇನ್ನೊಂದು ಮೂರು ಜನ ಬರ್ತಾರೆ. ಅವ್ರು ಹೇಳೋದು ಹೆಂಗೆ ಹೇಳ್ತಾರೆ ಅಂದ್ರೆ, ಮುಂದಿನ ತಿಂಗಳು ಮೇ ತಿಂಗಳಲ್ಲಿ ಒಬ್ಬ ಪ್ರಮುಖ ರಾಜಕಾರಣಿಯ ಮರಣ ಆಗ್ತದೆ, ಇನ್ನೊಬ್ಬ ಸ್ವಾಮೀಜಿಯವರು ಬೆಂಕಿ ಮಳೆ ಬರ್ತದೆ, ಬರೀ ಇವನ್ನೇ ಹೇಳ್ತಾರೆ ಎಲ್ಲ ರಾಜಕೀಯ. ಶರಣ ಶರಣಾರ್ಥಿಗಳು. ಇದುವರೆಗೂ ಮಾನ್ಯ ಜಿತೇಂದ್ರ ಸಾಹೇಬರು ಸವಿಸ್ತಾರವಾಗಿ ಸ್ವಾಮೀಜಿಯವರ ಮುಂದಿನ ಜನರ ಭವಿಷ್ಯ ರೂಪಿಸ್ಬೇಕಾದ್ರೆ ನೀರು ಎಷ್ಟು ಮುಖ್ಯ, ನೀರಿದ್ರೆ ವ್ಯವಸಾಯ, ವ್ಯವಸಾಯದಿಂದ.